ಅಯ್ಯಯ್ಯೋ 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 ಅಯ್ಯಯ್ಯೋ! ಸ್ಥಳೀಯರನ್ನು ಕಡೆಗಣಿಸಿರುವ ಜಿಲ್ಲಾಡಳಿತಕ್ಕೆ, ಸ್ಥಳೀಯರನ್ನು ಕಡೆಗಣಿಸಿರುವ ಜಿಲ್ಲಾಡಳಿತಕ್ಕೆ, ಸ್ಥಳೀಯರನ್ನು ಕಡೆಗಣಿಸಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು.
ಜಾತ್ರೆ ಮಾಡ್ತಾವ್ರೆ, ಸ್ಥಳೀಯರೆಲ್ಲರೂ ಬಂಧಿಸವ್ರೆ, ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ, ಸ್ಥಳೀಯರು ತಿರ್ಗಾಡಕ್ ಆಗ್ತಾ ಇಲ್ಲ, ವ್ಯಾಪಾರಸ್ಥರ ಕಷ್ಟಕ್ಕೆ ನೋಡಕ್ ಆಗ್ತಾ ಇಲ್ಲ. ಆಯ್ತಾ? ಭ್ರಷ್ಟ ಭ್ರಷ್ಟ ಉಸ್ತುವಾರಿ ಸಚಿವರು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ರು, ಕಷ್ಟ ಕೇಳದೆ ಇದ್ದವ್ರು ಇವ್ರು ಯಾರ್ರಿ ಉಸ್ತುವಾರಿ ಸಚಿವರು? ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವ್ರದು. ಆಯ್ತಾ? ದೇವಸ್ಥಾನದ ಹೆಸರಲ್ಲಿ ಲೂಟಿ ಮಾಡಕ್ ಬಂದವ್ರೆ, ಹೊರಗಡೆ ಎಲ್ಲರೂ ಕರ್ಕೊಬಂದು ದುಡ್ಡು ಕೇಳಕ್ ಹೊರಟವ್ರೆ. ನಮಗೆ ವಿಶೇಷ ವಿಶೇಷ ಕ್ಯೂ ಮಾಡ್ಕೊಡ್ಲಿಲ್ಲ, ವಿಶೇಷ ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ ಸ್ಥಳೀಯರಿಗೆ ಅಂದ್ರೆ ಒಂದ್ 5-10 ಸಾವಿರ ಜನ ಇಡೀ ಸುತ್ತಮುತ್ತ ಹಳ್ಳಿಯರು, ಸಿಟಿಯರು, ನಗರದವರೆಲ್ಲ ನುಗ್ತೀವಿ. ಅದೇನ್ ತಡೀತಾರ ನೋಡೋಣ ಈ ಜಿಲ್ಲಾಧಿಕಾರಿ, ಅದೇನ್ ಮಾಡ್ತಾರ ನಾವು ನೋಡ್ತೀವಿ. ಆಯ್ತಾ? ಈ ಭ್ರಷ್ಟ ತೊಗಲಕ್ ದರ್ಬಾರ್ ಜಿಲ್ಲಾಧಿಕಾರಿಗೆ ಧಿಕ್ಕಾರ ಧಿಕ್ಕಾರ.